Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ವಾರಾಹಿ ದೇವಿಗೆ ಬಂದು ಪಂಚಮಿ ತಿಥಿ ಅನ್ನೋದು ತುಂಬ ಶಕ್ತಿದಾಯಕವಾದ ದಿನ. ಈಗ ನೀವು ಈ ದಿನ ಹಾಗೆ ನಾಳೆ ಎರಡು ದಿನ ಇರುವುದರಿಂದ ತಪ್ಪದೆ ಈ ಮಂತ್ರನ ನೀವು ಪಠಣೆ ಮಾಡಬಹುದು. ಕೈಯಲ್ಲಿ ಈ ಒಂದು ವಿಶೇಷವಾದ ಶಕ್ತಿದಾಯಕವಾದ ವಸ್ತುವನ್ನು ಹಿಡಿದುಕೊಂಡು, ಈ ವಸ್ತು ಬಂದು ಜನಾಕರ್ಷಣೆ ಹಾಗೂ ಧನಾಕರ್ಷಣೆಗೆ ತುಂಬ ಶಕ್ತಿದಾಯಕವಾದ ವಸ್ತು ಸ್ನೇಹಿತರೆ. ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತು ಆಗಿರೋದ್ರಿಂದ ಇದು ನಮಗೆ ಶುಕ್ರವಾರ ಬಂದಿರೋದು ತುಂಬ ವಿಶೇಷವಾಗಿ ಇರುತ್ತೆ. ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೇ ಸ್ಥಾನ ಪಡೆದಿರೋದು ವಾರಾಹಿ ದೇವಿ. ವಾರಾಹಿ ದೇವಿಯನ್ನು ಅದಕ್ಕೆ ನಾವು ಪಂಚಮಿ ಅಂತ ಕೂಡ ಕರಿತೀವಿ ಸ್ನೇಹಿತರೆ. ಪಂಚಮಿ ತಿಥಿಯಂದು ತಾಯಿಗೆ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ರಾತ್ರಿ ಸಮಯದಲ್ಲಿ ತಾಯಿಗೆ ಗುಪ್ತವಾಗಿ ಪೂಜೆಗಳು ದೇವಸ್ಥಾನಗಳಲ್ಲಿ ಮಾಡ್ತಾರೆ. ನಾವು ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಗೆ ಶುಕ್ರ ಹೋರ ಸಮಯ ಅಂತ ಇರುತ್ತೆ. ಈ ಒಂದು ಗಂಟೆಯ ಸಮಯದಲ್ಲಿ ಯಾರೆಲ್ಲ ಆ ಸಮಯಕ್ಕೆ ಪೂಜೆ ಮಾಡ್ಕೊಳ್ತೀರೋ, ಮಂತ್ರ ಹೇಳ್ಕೊಳ್ತೀರೋ, ಹಾಗೆ ತಾಯಿಯನ್ನು ಆರಾಧನೆ ಮಾಡ್ತೀರೋ ಅವ್ರಿಗೆ ತುಂಬ ಶಕ್ತಿದಾಯಕವಾಗಿ ಆ ತಾಯಿ ವರವನ್ನು ಕೊಡ್ತಾಳೆ. ತುಂಬ ಜನಕ್ಕೆ ನಾವು ಹಣಕಾಸಿನ ಸಮಸ್ಯೆಯಲ್ಲಿ ತುಂಬ ಬಳಲೋಗಿದ್ದೀವಿ, ನಮ್ಮ ಮನೆಯಲ್ಲಿ ಯಾವಾಗಲೂ ಸಾಲಗಳು ಮಾಡಿಕೊಂಡು ಕಿರಿಕಿರಿ ಆಗ್ತಾಯಿದೆ, ಜ ನೆಮ್ಮದಿ ಅನ್ನೋದು ಇಲ್ಲ, ಮನೆಯಲ್ಲಿ ಯಾವಾಗ್ಲೂ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾಯಿಲ್ಲ. ನಾವು ದುಡಿಯುವ ಒಂದು ಹಣ ಎಷ್ಟಿರುತ್ತೆ ನೋಡಿ, ಅದನ್ನು ನೋಡಿ ನಾವು ಯಾರೂ ಅಷ್ಟೇ ಸಾಲ ಮಾಡಲ್ಲ, ಅದಕ್ಕೆ ಹೆಚ್ಚಾಗಿ ಸಾಲ ಮಾಡ್ಕೊಂಡಿರ್ತೀವಿ. ಆದರೆ ಅದನ್ನು ತೀರಿಸುವಾಗ ತುಂಬ ಕಷ್ಟದಲ್ಲಿರ್ತೀವಿ ಸ್ನೇಹಿತರೆ. ಯಾವುದೇ ತೊಂದರೆ ಇರಬಹುದು, ಆ ಕಷ್ಟಗಳೆಲ್ಲನೂ ಈ ವಿಶೇಷವಾದ ದಿನಗಳಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಪಂಚಮಿಯಂದು ನಿಮ್ಮ ಶಕ್ತಿಯ ಅನುಸಾರ ಫೋಟೋ ವಿಗ್ರಹ ಇದ್ದರೂ ಆ ತಾಯಿಗೆ ಯಾವ ರೀತಿ ಅಲಂಕಾರ ಮಾಡಿ ಪೂಜೆ ಮಾಡಬೇಕು ಅನ್ನೋದು ಕೂಡ ತುಂಬ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತಾಯಿಗೆ ತುಂಬ ಕೆಂಪು ಹೂವುಗಳು ಅಂದರೆ ತುಂಬ ಇಷ್ಟ. ಹಾಗೆ ಬೆಲ್ಲದಿಂದ ನೀವು ಏನೇ ಮಾಡಿಡಿ ಅದು ಕೂಡ ತಾಯಿಗೆ ತುಂಬ ಪ್ರಿಯವಾದಂಥದ್ದು. ದಾಳಂಬ್ರಿ ಹಣ್ಣು ಇಡೋದ್ರಿಂದ ಹಾಗೆ ಭೂಮಿಯ ಒಳಗೆ ಬೆಳೆಯುವ ಯಾವುದೇ ಹಣ್ಣು ಅಥವಾ ತರಕಾರಿ ಇರಬಹುದು, ಅವೆರಡೂ ಇಡೋದ್ರಿಂದ ತುಂಬ ಪ್ರಿಯ ಸ್ನೇಹಿತರೆ. ಅದಕ್ಕೆ ತಪ್ಪದೆ ನಿಮ್ಮ ಶಕ್ತಿಯ ಅನುಸಾರ ಇದ್ಯಾವುದು ಇಡೋದಕ್ಕಾಗಲಿಲ್ಲ ಅಂದ್ರೂ ನೀವು ಒಂದು ಲೋಟ ಬೆಲ್ಲದ ಪಾನಕ ಇಡಬಹುದು. ಬೆಲ್ಲದ ಪಾನಕ ಮಾಡೋದಕ್ಕೆ ಬಂದಿಲ್ಲ ಅಂದ್ರೂ ಒಂದೇ ಒಂದು ತುಂಡು ಬೆಲ್ಲನ ಇಡಬಹುದು. ಇಟ್ಟು ನೀವು ತಾಯಿಯಲ್ಲಿ ತುಂಬ ಜನ ಫೋಟೋ ವಿಗ್ರಹ ಇಲ್ಲ ಅಂತಾರೆ, ಇಲ್ಲ ಅಂದ್ರೂ ನೀವು ಸಪ್ರೇಟಾಗಿ ಮಣ್ಣಿನ ದೀಪ ಹಚ್ಚಿ ವಾರಾಹಿ ದೇವಿಗೋಸ್ಕರ ಹಾಗೆ ಆರಾಧನೆ ಮಾಡ್ಕೊಳ್ತಾ ಪ್ಲೇಟಲ್ಲಿ ನೀವು ಒಂದೇ ಒಂದು ತುಂಡು ಬೆಲ್ಲನ ಇಟ್ಟು ಸಂಕಲ್ಪ ಮಾಡಿಕೊಂಡು ಈ ರೀತಿ ಐದು ಪಂಚಮಿ ಮಾಡ್ತೇನೆ, ನನ್ನ ಕೆಲಸ ನೆರವೇರಿಸ್ಕೊಡು ತಾಯಿ, ನನ್ನ ಕಾರ್ಯ ನೆರವೇರಿಸ್ಕೊಡು ಅಂತ ನೀವು ಸಂಕಲ್ಪ ಮಾಡಿಕೊಂಡು ಅದೆಲ್ಲ ಆದಮೇಲೆ ಸ್ನೇಹಿತರೆ ಬೆಲ್ಲನ ನೀವು ಎತ್ತಿ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ತೆಗೆದುಕೊಳ್ಬಹುದು. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವ ಈ ಮಂತ್ರನ ನೀವು ನೋಡಿ, ನಮಗೆ ಲವಂಗ ಮೂರು ಹಾಗೆ ಏಲಕ್ಕಿ ಮೂರು, ಐದು ರೂಪಾಯಿ ಕಾಯಿನ್ನು ಒಂದು, ಈ ಮೂರು ವಸ್ತುಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಓಂ ಸಾಂ ವಾರಾಹಿ ಕನ್ಯಕಾಯೇ ನಮಃ ಅಂತ ನೀವು ಎಷ್ಟು ಬಾರಿ ಆದರೂ ಕಣ್ಣು ಮುಚ್ಕೊಂಡು ಒಂದು ಐದು ನಿಮಿಷ ಪಠಣೆ ಮಾಡಿ ಸ್ನೇಹಿತರೆ. ಇಷ್ಟೇ ಬಾರಿ ಅಂತ ಏನೂ ಇಲ್ಲ, ಏಕೆಂದರೆ ಕಣ್ಣು ಮುಚ್ಕೊಂಡು ಈ ಪ್ರಾರ್ಥನೆ ಮಾಡ್ಕೊಳ್ತಾ ಆಮೇಲೆ ನೀವು ಅದನ್ನೆಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ನಾವು ಯಾವಾಗಲೂ ಈ ಲವಂಗ ಹಾಗೂ ಏಲಕ್ಕಿನ ಸಾಧಾರಣವಾಗಿ ತಗೊಳ್ತೀವಿ, ಆದರೆ ತುಂಬ ಶಕ್ತಿದಾಯಕವಾಗಿದೆ. ಹಣನ ಆಕರ್ಷಣೆ ಮಾಡುವ ಶಕ್ತಿ ಇರೋದ್ರಿಂದ ಈ ಮೂರು ವಸ್ತುಗಳನ್ನು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ, ಇಲ್ಲಾಂದರೆ ಜಿಪ್ಲಾಕ್ ಕವರಲ್ಲಿ ಹಾಕ್ಬಿಟ್ಟು ನಿಮ್ಮ ಒಂದು ವಾಲೆಟಲ್ಲಿ ಇಟ್ಕೊಳ್ಳಿ. ಈ ಮಂತ್ರನ ಪಠಣೆ ಮಾಡಿ, ಎಷ್ಟು ಶಕ್ತಿದಾಯಕವಾಗಿದೆ ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.